ಏನ್ ಹೇಳ್ಬೇಕು ನಿನಗೆ?
ಹೆಂಗೆ ಹೇಳಕ್ಕಾಗತ್ತೆ?
ನಮ್ಗೆ ಹಳ್ಳಿಲೇ ಬೆಟ್ರ್ ಅಂತೀವಿ.
ನಮಸ್ಕಾರ ಗುರುವೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನಮ್ ಜೊತೆ ನನ್ನ ಫ್ರೆಂಡ್ ಅನು ಕೂಡ ಇದ್ದಾರೆ.
ಹಾಯ್, ಎಲ್ರು ಹೇಗಿದ್ದೀರಾ?
ಇವತ್ತು ನಾವು majestic ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀವಿ. ಈ majestic ಬಸ್ ಸ್ಟ್ಯಾಂಡ್ ಅಲ್ಲಿ ಇವತ್ತು ಯಾಕಿದ್ದೀವಿ ಅಂತ ಅನ್ಕೊಂತಾ ಇದ್ದೀರಾ? ಇವತ್ತು majestic ಬಸ್ ಸ್ಟ್ಯಾಂಡ್ ಅಲ್ಲಿ ಇರೋದಕ್ಕೆ ಒಂದು ಕಾರಣ ಇದೆ. ಆ majestic ಬಸ್ ಸ್ಟ್ಯಾಂಡ್ ಅಂತಂದ್ರೆ ಇಲ್ಲಿ ಎಲ್ಲಾ ರೀತಿಯಾದಂತಹ ಜನಗಳು ಕೂಡ ನಮಗ್ ಸಿಗ್ತಾರೆ. ಹಳ್ಳಿ ಜನಗಳಾಗಿರ್ಬೋದು, city ಜನಗಳಾಗಿರ್ಬೋದು, ಆ ಬೇರೆ ಸ್ಟೇಟ್ ಇಂದ ಬಂದಿರೋರು ಮತ್ತೆ ಆ, ಬೇರೆ ಕಂಟ್ರಿಯಿಂದ ಬಂದಿರುವಂತ ಜನಗಳು ಕೂಡ ನಮಗ್ ಸಿಗ್ತಾರೆ. ಬನ್ನಿ, ನಮ್ ಜನಗಳನ್ನ ಮಾತಾಡ್ಸ್ಕೊಂಡ್ ಬರೋಣ. ಹಳ್ಳಿ ಲೈಫ್ ಬೆಟರ್ ಆಗಿರುತ್ತಾ ಅಥವಾ city life ಬೆಟರ್ ಆಗಿರುತ್ತಾ ಅಂತ.
ಹಾಗಾದ್ರೆ ಬನ್ನಿ ಹೋಗೋಣ.
ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ ಬರ್ರ ಬರ್ರ.
ಬಸಯ್ಯ ಅಂತ.
ಯಾವ ಊರು ನಿಮ್ದು?
ಹನುಮ ಸಾಗರ.
ನಿಮ್ಗೆ ಹಳ್ಳಿ ಲೈಫ್ ಬೆಟರಾ ಅಥವಾ city life ಬೆಟರಾ?
ಹೆಂಗೆ ಹೇಳಕ್ಕಾಗತ್ತೆ? ನಾವು ಸಿಟಿಯಲ್ಲಿ ಇಲ್ಲ, ಹಳ್ಳಿ ಲೈಫ್ ಬೆಟರ್ ಅನ್ಸುತ್ತೆ.
ಹಳ್ಳಿ ಲೈಫೇ ಬೆಟರಾ?
ಉತ್ತಮ.
ಉತ್ತಮ. ನಿಮ್ ಪ್ರಕಾರ ಹಳ್ಳಿ ಲೈಫ್ ಬೆಟರ್ ಅಂತೀರಾ, city life ಬೆಟರ್ ಅಂತೀರಾ?
ನಮ್ಗೆ ಹಳ್ಳಿಲೇ ಬೆಟ್ರ್ ಅಂತೀವಿ.
ಹಳ್ಳಿ ಚಂದ.
ನಿಮ್ಮ ಹೆಸರು?
ಶರತ್ ಅಂತ.
ಯಾವ ಊರು ನಿಮ್ದು?
ನಮ್ದು ಮಂಗಳೂರು.
ಆ, ನಿಮ್ಗೆ ಹಳ್ಳಿ ಲೈಫ್ ಬೆಟರ್ ಆಗಿರುತ್ತಾ ಅಥವಾ city life ಬೆಟರ್ ಆಗಿರುತ್ತಾ?
ಬೆಟರ್ ಅಂದ್ರೆ ಹಳ್ಳಿ ಲೈಫ್ ಬೆಟ್ರು. ಮತ್ತೆ ಎಜುಕೇಶನ್ ಎಲ್ಲ ಇದ್ರೆ ಏನಾದ್ರು ಅಲ್ಲಿ ಅಲ್ಲಿ ಏನಾದ್ರು ಮಾಡ್ಲಿಕ್ಕೆ ಆಗಲ್ಲ ನಮಗೆ. city ಬೆಟರ್ ಅನಿಸುತ್ತೆ. ಅಬ್ರಾಡ್ ಎಲ್ಲ ಅಲ್ಲಿ ಇದ್ದು ಎಲ್ಲ ಬಂದವರು ರಿಟರ್ನ್ ರಿಟರ್ನ್ ಹೋಮ್.
ಅಕ್ಕ, ನಿಮ್ ಹೆಸರು?
ಜ್ಯೋತಿ.
ನಿಮ್ ಪ್ರಕಾರ ಹಳ್ಳಿ ಜೀವನ ಬೆಟರಾ, city ಜೀವನ ಬೆಟರ್?
ಹಳ್ಳಿ ಲೈಫ್.
ಯಾಕೆ?
ಯಾಕೆ ಅಂದ್ರೆ ಅಲ್ಲಿ ಯಾವುದು ಇಷ್ಟೊಂದು ಟೆನ್ಷನ್ ಇರಲ್ಲ, ಅದಕ್ಕೋಸ್ಕರ ಹಳ್ಳಿ ಲೈಫೇ ಬೆಟರ್.
ಹಲೋ ಸರ್, ನಮಸ್ತೆ. ನಿಮ್ಮ ಹೆಸರು?
ಜಯಶಂಕರ್.
ಜಯಶಂಕರ್ನಾ? ನಿಮ್ ಪ್ರಕಾರ ಹಳ್ಳಿ ಲೈಫ್ ಬೆಟರಾ, city life ಬೆಟರಾ?
ನಿಮಗೆ ಅಲ್ಲಿ ಲೈಫ್ ಬೆಟರ್.
ಯಾಕೆ?
ಎಲ್ಲ ಅಲ್ಲಿ ಕಡೆ ಇರೋ ಸೌಕರ್ಯ ಸಿಟಿನಲ್ಲಿ ಇರಲ್ಲ. ಅಂದರೆ ಸಿಟಿನಲ್ಲಿ ಎಂಜಾಯ್ ನೋಡೋರ್ಗೆ ಚೆನ್ನಾಗಿರುತ್ತೆ, ನಮ್ಗೆ ಅಲ್ಲಿನೇ ಚಂದ, ಅಲ್ಲಿನೇ ಚಂದ.
ಅವನೇ ರೈತ ಕಾಣೋ ಹಳ್ಳಿ ಚಂದ.
ಅಂಕಲ್, ನಿಮ್ಮ ಹೆಸರು?
ಕುತ್ಬುದ್ದೀನ್ ಅಂತೇಳಿ.
ಯಾವ ಊರು ನಿಮ್ದು?
ಬಾದಾಮಿ.
ಆ, ನಿಮ್ಗೆ ಹಳ್ಳಿ ಲೈಫ್ ಬೆಟರಾ ಅಥವಾ city life?
ನಮ್ಗೆ ಹಳ್ಳಿ ಹಳ್ಳಿ ಲೈಫೇ ಬೆಟ್ರು.
ಯಾಕೆ?
ಅಲ್ಲಿ ಏನೋ ಅಲ್ಲಿ ಅಷ್ಟು ಖರ್ಚಿಲ್ಲ ಇರಲ್ಲ ಮೇಡಮ್. ಯಾಕಂತಂದ್ರೆ ನಮ್ಮಲ್ಲಿ ಎಲ್ಲ ಎಷ್ಟೇ ಸಂಪ ಸಂಪಾದನೆ ಮಾಡಿದ್ರು ಜೀವನ ಮಾಡೋಕ್ಕಾಗುತ್ತೆ.
ಅಂದ್ರೆ ಸಿಟಿನಲ್ಲಿ ಎಕ್ಸ್ಪೆನ್ಸಿವ್ ಅಂತ.
ಹಾಂ, ಹೌದು.
ನಿಮ್ಮ ಹೆಸರು?
ಮುರ್ದುಜ.
ಇದು?
ಮುರ್ದುಜ.
ಮುರ್ದುಜ ಅಂತನಾ? ಯಾವ ಊರು ನಿಮ್ದು?
ರಾಯಚೂರು ಡಿಸ್ಟಿಕ್.
ರಾಯಚೂರು. ನಿಮ್ಗೆ ಹಳ್ಳಿ ಲೈಫ್ ಚಂದನಾ ಅಥವಾ city life ಚಂದ?
ಹಳ್ಳಿ ಲೈಫ್ ಚಂದ.
ಹಾಯ್ ಅಕ್ಕ, ನಿಮ್ಮ ಹೆಸರು?
ಸುವರ್ಣ.
ಸುವರ್ಣ. ನಿಮ್ ಪ್ರಕಾರ ಹಳ್ಳಿ ಲೈಫ್ ಬೆಟ್ರಾ, city life ಬೆಟ್ರಾ?
ಹಳ್ಳಿ ಲೈಫೇ ಬೆಸ್ಟ್.
ನಿಮ್ ಪ್ರಕಾರ ಹಳ್ಳಿ ಲೈಫ್ ಬೆಟ್ರಾ, city life ಬೆಟ್ರಾ?
ಹಳ್ಳಿಲಿ ಇರೋದು ಬೆಟ್ರ್.
ಹಳ್ಳಿ city life ಬೆಟ್ರ್ ಅಲ್ವಾ?
city ಬೆಟ್ರ್.
ಯಾಕೆ?
ಹಳ್ಳಿನೇ ಬೆಸ್ಟ್ ಮೇಡಮ್. ಹಳ್ಳಿಲಿ ಆರಾಮ್ ಇರುತ್ತೆ, ಇಲ್ಲಿ ಆದ್ರೆ ಫುಲ್ ರಶ್ ಇರುತ್ತೆ.
ರಶ್ ಇರುತ್ತಾ ಬಸ್ ಸ್ಟ್ಯಾಂಡ್ ಅಲ್ಲಿ?
ಬಸ್ ಸ್ಟ್ಯಾಂಡ್ ಅಲ್ಲ, ಫುಲ್ ಇಲ್ಲಿ ವಾತಾವರಣ ಸರಿ ಇರಲ್ಲ.
ಇಬ್ರು ಮಾತಾಡ್ತೀರಾ? ಆ, ನಿಮ್ ಪ್ರಕಾರ ಹಳ್ಳಿ ಲೈಫ್ ಬೆಟ್ರಾ, city life ಬೆಟ್ರಾ?
ಬೆಸ್ಟ್, ಹಳ್ಳಿನೇ ಬೆಸ್ಟ್. ಅಂದ್ರೆ ಇಲ್ಲಿ ಎಲ್ಲ ಒಂಥರ ಇದು ಏನೋ ಇಲ್ಲಿ ಒಂದ್ ಒಂಥರ ವಾತಾವರಣ ಎಲ್ಲ ಚೇಂಜ್. ನಮ್ಮ ಸೈಡ್ ಎಲ್ಲ ಹಳ್ಳಿ ಎಲ್ಲ ಬೆಸ್ಟ್ ಅದೆಲ್ಲ.
ಅಂಕಲ್, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್.
ಯಾವ ಊರ್ ನಿಮ್ದು?
ನಮ್ದು ಸೂಡಿ.
ನಿಮ್ಗೆ ಹಳ್ಳಿ ಲೈಫ್ ಬೆಟರ್ ಆಗಿರುತ್ತಾ ಅಥವಾ city life?
ನಮ್ಗೆ ಹಳ್ಳಿ ಲೈಫ್ ಬೆಟರ್ ಐತೆ.
ಯಾಕೆ?
ಯಾಕಂದ್ರೆ ಅಲ್ಲೇ ನಮ್ಗೆ ಕಟ್ಟಿಗೆ ಆಯ್ತು, ಆಹಾರ ಆಯ್ತು, ಎಲ್ಲ ನಿಯರಲ್ಲಿ ಸಿಗ್ತದೆ. ಇಲ್ಲಿ city ಒಳಗಾದ್ರೆ ಅದೇ ಒಂದು ಮಾರ್ಕೆಟಿಗೆ ಹೋಗ್ಬೇಕಾಗತ್ತೆ.
ಮಾರ್ಕೆಟ್ ಹೋಗ್ಬೇಕು ಅನ್ನೋ ಸಮಸ್ಯೆನಾ?
ನಿಮ್ ಪ್ರಕಾರ?
ನಾನೇ ಟೆನ್ಷನ್ ಆಗಿದ್ದೆ ನಾನು. bangalore ಯಾಕರೆ ಬಂದಿನ ಅನ್ಸತ್ತದ.
ಯಾಕೆ ಹಾಗಂತೀರಾ?
ಏನದ, ಎಲ್ಲರ ಕೈದ ಮೊಬೈಲ್ ಅದ, ಒಬ್ಬರು ಹೊಳತಿರ್ ನೋಡಲ್ ಬಿ ಯಾರು ಆಜು ಬಾಜು ಇದ್ದಾರು.
ನಿಮ್ಮ ಹೆಸರು?
ವಸಂತ, ವಸಂತ ಪತ್ತಾರ.
ಯಾವ ಊರು?
ನಮ್ದು ಹೊಳೆ ಆಲೂರು.
ನಿಮ್ಗೆ ಹಳ್ಳಿ ಲೈಫ್ ಬೆಟರಾ ಅಥವಾ city life ಬೆಟರಾ?
ಹಳ್ಳಿ ಲೈಫ್ ಬೆಟರ್.
ಯಾಕೆ?
ಹಳ್ಳಿಯಲ್ಲಿ ಖರ್ಚು ಅದು ಎಲ್ಲ ಕಡಿಮೆ ಇರ್ತೈತಿ. ಇಲ್ಲೆಲ್ಲ ಅಲ್ಲೆಲ್ಲ ನಮ್ಮಲ್ಲಿ ಲ್ಯಾಂಡ್ಸ್ ಇರ್ತಾವು, ಅದು ಇರ್ತೈತಿ, ಎಲ್ಲ ಬೆಳೆಗಳೇ ಎಲ್ಲ ಇರ್ತೈತಿ.
ಖರ್ಚಿಗೋಸ್ಕರ ಹಳ್ಳಿ ಲೈಫ್ ಬೆಟರ್.
ಇಲ್ಲಿ ಯಾರು ಖರ್ಚು ಹಾ ನೇಚರ್ ಇರುತ್ತೆ.
ಒಳ್ಳೆ nature ಕೂಡ
ಇದು city ಲೆವೆಲ್ ಏನಿರ್ತೈತಿ, ಖರ್ಚಿನ ಬಾಬತ್ ಜಾಸ್ತಿ ಇರ್ತೈತಿ.
ನಿಮ್ ಹೆಸರು?
ರವೀಂದ್ರಾಚಾರ್.
ನಿಮ್ ಪ್ರಕಾರ ಹಳ್ಳಿ ಲೈಫ್ ಬೆಟ್ರಾ, city life ಬೆಟ್ರಾ?
ಹಳ್ಳಿ ಹಳ್ಳಿ.
ಯಾಕೆ?
ಅಲ್ಲೇ ಚೆನ್ನಾಗಿರ್ತದೆ ಇಲ್ಲಿ ಇಲ್ಲಿಗಿಂತ ಅಲ್ಲಿ.
ಆ, ನಿಮ್ ಪ್ರಕಾರ ಹಳ್ಳಿ ಲೈಫ್ ಬೆಟ್ರಾ, city life ಬೆಟ್ರಾ?
ಹಳ್ಳಿಲೇ ಬೆಸ್ಟ್.
ಯಾಕಂತೀರಾ?
ಅಲ್ಲೆಲ್ಲ ವಾತಾವರಣ ಚೆನ್ನಾಗಿರ್ತೈತಿ, ಗಿಡ ಮರಗಳು ಚೆನ್ನಾಗಿರ್ತಾವೆ.
ಯಾಕೆ city life ಬೆಟರ್ ಅಲ್ಲ?
ಸಿಟ್ಲಿ ಎಲ್ಲಿ ತಿರುಗಾಡಕ್ಕಾಗಲ್ಲ ಜಾಸ್ತಿ, ಚೆನ್ನಾಗಿ ಬೀರಲ್ಲ ವಾತಾವರಣ ಅಂತ.
ಅಂಕಲ್, ನಿಮ್ಮ ಹೆಸರು?
ಶಿವಪ್ಪ.
ಯಾವ ಊರ್ ನಿಮ್ದು?
ನಮ್ದು ಹೊಸಪೇಟೆ.
ನಿಮ್ಗೆ ಹಳ್ಳಿ ಲೈಫ್ ಬೆಟರ್ ಆಗಿರುತ್ತಾ ಅಥವಾ city ಜೀವನ ಚೆನ್ನಾಗಿರುತ್ತಾ?
ನಮ್ಗೆ ಹಳ್ಳಿ ಲೈಫ್.
ಯಾಕೆ?
ಯಾಕಂದ್ರೆ ಇಲ್ಲಿ ಕುದುರೆ ಓಡ್ದಂಗ್ ಓಡ್ಬೇಕು, ಏನಾರ ಆತಂದ್ರೆ ಏನು ಸಿಗೋದೇ ಇಲ್ಲ, ಪಾರ್ಟ್ಸ್ಗಳು ಸಿಗೋದಿಲ್ಲ. ನಮ್ಮ ಹಳ್ಳಿ ಕಡೆ ಆದ್ರೆ ಅಟ್ಲೀಸ್ಟ್ ಸ್ವಲ್ಪ ಕರುಣೆ ಇರ್ತದೆ, ನೀರ ಕೊಡ್ತಾರೆ, ಬದುಕಿಸ್ತಾರೆ, ದವಾಖಾನೆ ಗಿವಾಖಾನೆ ಕರ್ಕೊಂಡು ಹೋಗ್ತಾರೆ.
ಸಿಟಿನಲ್ಲಿ ಯಾರಿಗೂ ಕರುಣೆ ಇಲ್ಲ ಅಂತನಾ?
ಸಿಟಿಯಲ್ಲಿ ಕರುಣೆ ಇರ್ತದೆ, ಅವ್ರ ಕೆಲಸ ಒಂದ್ ಸ್ವಲ್ಪ ನಮ್ಮನ್ನ ಎತ್ತಿ ಹಾಕೋದ್ರೊಳಗನೆ ಅವ್ರ ಕೆಲಸ ಹೋಗ್ಬಿಡ್ತದೆ ಅಲ್ಲಿ.
ಓ, ಆ ತರ.
ಅದು ಒಂದು ಡೆಡ್ ಬಾಡಿಯಲ್ಲಿ ಬಿದ್ದಿದೆ ಅಂದ್ರೆ ಅದನ್ನ ನೋಡೋದೇ ಇಲ್ಲ, ಹಂಗೆ ಟ್ರೈನ್ಗೆ ಎತ್ಕೊಂಡು ಓಡ್ತಾ ಇರ್ತಾರೆ, ಬಸ್ಗೆ ಎತ್ಕೊಂಡು ಓಡ್ತಾ ಇರ್ತಾರೆ, ಅದು ಅಲ್ಲೇ ಬಿದ್ದಿರ್ತದೆ. ಹಳ್ಳಿಯಲ್ಲಿ ಹಂಗಾಗಲ್ಲ.
ಆ, ಹಳ್ಳಿನಲ್ಲಿ
ಧರ್ಮ ಇದೆ ಇನ್ನು. ಹಾ, ಇದೆ ಇದೆ, ಧರ್ಮ ಇದೆ. ನೀರು ಕೊಡ್ತಾರೆ, ಆದಷ್ಟು ತಗೊಂಡೋಗಿ ಸ್ವಲ್ಪ ಎಲ್ಲಿ ಸೇರಿಸ್ಬೇಕು ಸೇರಿಸ್ತಾರೆ, ಇಲ್ಲದ್ರೆ ಏನಾದ್ರೂ ಒಂದು ಯಾರು ವ್ಯವಸ್ಥೆ ಮಾಡ್ತಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ಮ ಪ್ರಕಾರ ಹಳ್ಳಿಯಲ್ಲಿ ಬೆಟ್ರ್.
ಹಳ್ಳಿ ಲೈಫ್ ಬೆಟ್ರ್. ಯಾಕೆ?
ಯಾಕೆ ಅಂದರೆ ಇಷ್ಟೊಂದು ಜೀವನ ಇದು ಇರಲ್ಲ, ತ್ರಾಸ ಇರಲ್ಲ. ಅಲ್ಲೆಲ್ಲ ಆರಾಮ್ಸೆ ಇರ್ತೈತಿ, ಯಾವುದು ಟೆನ್ಷನ್ ಇಲ್ಲ, ಹೆಡೇಕ್ ಇರಲ್ಲ. ಆ, ಇದು city life ಭಾಳ ಗೊಂದಲ. ಎಷ್ಟು ದುಡ್ದು ಕಮ್ಮಿನೇ, ಎಷ್ಟು ಇದು ಮಾಡ್ದಾಗಿಲ್ಲ. ಅಲ್ಲೇನಿಲ್ಲ, ಆರಾಮ್ಸೆ ಒಂದು ಹೊತ್ತಿಗೆ ದುಡ್ದು ಆರಾಮ ಇರ್ಬೋದು, ಯಾವುದು ಟೆನ್ಷನ್ ಇಲ್ಲ.
ಏನು ಹೇಳ್ಬೇಕು, ನಾನು ಹಳ್ಳಿಯಲ್ಲಿ ಇದ್ದೀನಿ, ಸಿಟಿಯಲ್ಲಿ ಇದ್ದೀನಿ, ಎಲ್ಲ ಕಡೆ ಇದ್ದೀನಿ.
ನನಗೆ ಹಳ್ಳಿನೂ ಸರಿನೇ, ಸಿಟಿನೂ ಸರಿನೇ.
ಯಾಕೆ ಅಂತ ಹೇಳ್ತೀರಾ?
ಯಾಕೆ ಅಂತ ಹೇಳಿದ್ರೆ, ನಾನು ಹುಟ್ಟಿರೋದೇ ಹಳ್ಳಿಯಲ್ಲಿ, ಬೆಳೆದೇ ಹಳ್ಳಿಯಲ್ಲೇ ಇರೋದು, ಜೀವನ ಮಾಡ್ತಿರೋದೇ ಬೇರೆ ಕಡೆ.
ನೋಡಿದ್ರಲ್ಲ ನಮ್ಮ ಜನಗಳು ಯಾವ ರೀತಿಯಾದಂತಹ ಅಭಿಪ್ರಾಯವನ್ನ ತಿಳಿಸಿದ್ರು ಅಂತ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ತಾರೆ. ಆದ್ರೆ ದೇಶವನ್ನ ಸುತ್ತೋದು ನಮ್ಮ ನಾಲೆಡ್ಜ್ ನ ಜಾಸ್ತಿ ಮಾಡ್ಕೊಳ್ಳೋದಿಕ್ಕೆ. ಆದ್ರೆ ನಮ್ಗೆ ನ- ನೆಮ್ಮದಿಯಾದಂತಹ ಜೀವನ ಬೇಕು ಅಂತಂದ್ರೆ ನಮ್ಮೂರು ನಮ್ಗೆ ಚಂದ, ನಮಗೆ ನಮ್ಮ ಹಳ್ಳಿ ನಮ್ಗೆ ಚಂದ. ಆ ದುಡ್ಡು ಸಂಪಾದನೆ ಮಾಡೋದಿಕ್ಕೆ ಆ ಮತ್ತೆ ಬೇರೆ ಫೆಸಿಲಿಟಿ ಅಂತಂದ್ರೆ ಸಿಟಿನಲ್ಲಿ ಸಿಗುತ್ತೆ. ಆದ್ರೆ ನೆಮ್ಮದಿ ಅನ್ನೋದು ಸಿಟಿನಲ್ಲಿ ಅಷ್ಟೊಂದು ಸಿಗಲ್ಲ ಅನ್ನೋದು ನಮ್ಮ ಜನಗಳ ಅಭಿಪ್ರಾಯ. ಅನು, ಇವಾಗ ಜನಗಳ ಅಭಿಪ್ರಾಯ ಎಲ್ಲ ಅಂತ ಕೇಳ್ದಲ್ಲ, ಆ ನಿನ್ಗೆ ಯಾವ ಲೈಫ್ ಅಂದ್ರೆ city ಜೀವನ ಬೆಟರಾ, ಹಳ್ಳಿ ಜೀವನ ಬೆಟರಾ?
ನನ್ನ ಪ್ರಕಾರನು ಹಳ್ಳಿ ಜೀವನ ಬೆಟರೇ. ಯಾಕೆಂದ್ರೆ ಅಲ್ಲಿ ನೆಮ್ಮದಿಯ ಜೀವನ ಮಾಡ್ಬೋದು. ಎಷ್ಟೇ ದುಡಿದ್ರು ಕೂಡ, ಒಂದ್ ಹೊತ್ತಿನ ಊಟ ತಿಂದ್ರು ಕೂಡ ಅಲ್ಲಿಯೇ ನೆಮ್ಮದಿ ಸಿಗುತ್ತೆ, ಸಿಟಿಯಲ್ಲಿ ಸಿಗಲ್ಲ.
ನೋಡಿದ್ರ, ನಮ್ಮ ಮನುಗೂ ಕೂಡ ಹಳ್ಳಿ ಜೀವನನೇ ಬೆಟರ್ ಅಂತೆ. ಅನು, ಹಾಗಾರ ಹಳ್ಳಿಗೆ ಹೊರ್ಟೋಗ್ಬಿಡು, ಇಲ್ಲಿ ಯಾಕಿದ್ಯಾ?
ಸರಿ, ಹೊರ್ಟೋಗೋಣ. ಇಲ್ಲಿ ದುಡಿಯೋಕ್ಕೋಸ್ಕರ ಬರ್ಬೇಕು ತಾನೆ.
ಆ, ನೋಡಿದ್ರ, ದುಡಿಯೋದಿಕ್ಕೆ ಅಷ್ಟೇ city ಜೀವನ ಬೇಕಾಗಿರೋದು. ಆದ್ರೆ ನೆಮ್ಮದಿಯಾಗಿ ಜೀವನ ಮಾಡ್ಬೇಕು ಅಂತಂದ್ರೆ ಹಳ್ಳಿ ಜೀವನನೇ ಬೆಟರ್ ಅನ್ನೋದು ನಮ್ಮ ಅನು ಅಭಿಪ್ರಾಯ, ನಮ್ಮ ಜನಗಳ ಅಭಿಪ್ರಾಯ. ನಿಮ್ಗೆ ಯಾವ ಜೀವನ ಇಷ್ಟ ಅಂದ್ರೆ city ಜೀವನ ಇಷ್ಟನಾ ಅಥವಾ ಹಳ್ಳಿ ಜೀವನ ಇಷ್ಟನಾ ಅನ್ನೋದನ್ನ ಕಮೆಂಟ್ ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ತಿಳ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಏನಾದ್ರೂ ಚೇಂಜಸ್ ಮಾಡ್ಕೊಬೇಕು ಅಂತಂದ್ರೆ ಕಮೆಂಟ್ ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.